ಶ್ರೀಗಳಿಗೆ ಸನ್ಮಾನಿಸಲಾಗುವುದು. ಸಿಬ್ಬಂದಿ ವರ್ಗದವರು ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ಶ್ರೀಗಳಿಗೆ ವಂದನೆಗಳು. ಇನ್ನು ರೈತರಾದ ಮಾಂತೆ ಶ್ರೀಗಳಿಂದ ನಮ್ಮ ಕಂಪ್ನಿ ಕಡೆಯಿಂದ ಒಂದು ಕಿರುಕಾಣಿಕೆ ಮತ್ತು ಸನ್ಮಾನ. ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ಉತ್ತಮ ಬೆಳೆ ಬೆಳೆಸಿದ ರೈತನಿಗೆ A K forty seven hybrid ಜೋಳದ ಒಂದು ತಳಿದು ಈ ಹೊಲದಲ್ಲಿ ಕ್ಷೇತ್ರೋತ್ಸವ ಶ್ರೀಗಳಿಂದ ಒಂದು ಪ್ರಾರಂಭ ಆಗಿರ್ತಾ ಇರೋದು. ಈ ಭಾಗದಲ್ಲಿ ಹೆಚ್ಚಿನ ಮತ್ತೆ ಈ ಈ ಪ್ಯಾಕೆಟನ್ನು ಮೂರು ಕೆ ಜಿ ಪ್ಯಾಕೆಟ್ ಇರುತ್ತೆ, ಎಕರೆಗೆ ಒಂದೂವರೆ ಕೆ ಜಿ ಹಾಕ್ತಾರೆ ನೀವು. ಮುಂದೆ ನಿಮ್ಮ ಭಾಗದಲ್ಲಿ ಎಲ್ಲರೂ ನೆಕ್ಸ್ಟ್ ನಿಮ್ಮ ಹೊಲಗಳಿಗೆ ಫಂಕ್ಷನ್ ಮಾಡೋಮ, ಕ್ಷೇತ್ರೋತ್ಸವ ಕಾರ್ಯಕ್ರಮ ಮಾಡೋಮ. ಇನ್ನು ರೈತರಿಗೆ ಸನ್ಮಾನ ಕಾರ್ಯಕ್ರಮ. ಗುರುಕುಂದಪ್ಪ ಪೊಲೀಸ್ ಪಾಟೀಲ್ ಇವರಿಗೂ ನಮ್ಮ ಕಂಪ್ನಿ ಕಡೆಯಿಂದ ಶ್ರೀಗಳಿಂದ ಸನ್ಮಾನ. ಹ್ಞೂ ಹನುಮಪ್ಪ ಇವರಿಗೂ ಶ್ರೀಗಳಿಂದ ಸನ್ಮಾನ. ಶ್ರೀಗಳಿಂದ ಸನ್ಮಾನ. ಎಲ್ಲರೂ ಪ್ರೋ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ಮತ್ತು ಇನ್ನು ಇನ್ನೊಬ್ಬರಾದ ರೈತರಾದ ದೇವೇಗೌಡ ಪೊಲೀಸ್ ಪಾಟೀಲ್ ಇವರಿಗೂ ಶ್ರೀಗಳಿಂದ ಸನ್ಮಾನ. ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಿ. ಇನ್ನೊಬ್ಬರ ಇನ್ನೊಬ್ಬ ರೈತರಾದ ಬಸಪ್ಪಗೌಡ ಜಾಗೀರ್ ಪುರ ಪುನರು ಇವರಿಗೂ ಶ್ರೀಗಳಿಂದ ಸನ್ಮಾನ. ಎಲ್ಲರೂ ಪ್ರೋತ್ಸಾಹಿಸಿ ಚಪ್ಪಾಳೆ ಮೂಲಕ.
ಈ ಕಡೆ ಈ ಕಡೆ ನೋಡಪ್ಪ ಗೌಡ.
ಇವರು ಅಯ್ಯಪ್ಪ ನಾಯಕ್ ಎಂಬುವರು ನಮ್ಮ ಕಂಪ್ನಿಯ ತಮಾಷೆ ಎಂಬ ಹತ್ತಿಯ ತಳಿ ಹಾಕಿರುತ್ತಾರೆ. ಇವರಿಗೂ ಶ್ರೀಗಳಿಂದ ಸನ್ಮಾನ. ಚಿಕ್ಕೊಟ್ನಕಲ್ ಇವರು ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಿ. ಅಂಬರೀಶ್ ಗೌಡ ಜಾಗೀರ್ ಪನ್ನೀರು ಇವರಿಗೂ ಶ್ರೀಗಳಿಂದ ಸನ್ಮಾನ. ಹತ್ತು ಜನ.
ಶ್ರೀಗಳಿಂದ ಸನ್ಮಾನ. ಎಲ್ಲರೂ ಪ್ರೋತ್ಸಾಹಿಸಿ, ಯಾಕಂದ್ರೆ ನಡೆದಾಡಿದ ದೇವರು ಬಂದಿದ್ದಾರೆ, ಅವರಿಗೆ ನಾವೆಲ್ಲ ಸಹಕರಿಸಬೇಕು. ಸಿದ್ದನಗೌಡ ಚಿಕ್ಕೋಟ್ನಕಲ್ ಇವರಿಗೂ ಶ್ರೀಗಳಿಂದ ಸನ್ಮಾನ. ಅವತ್ತಿನ ದಿನ ರೈತರ ಅಜ್ಜರ ಒಂದು ವಾಣಿಯಾಗಿತ್ತು, ರೈತರ ಬಾಳು ಬಂಗಾರ ಆಗತ್ತಂತೆ. ಅದೇ ಪ್ರಕಾರ ಈ ವರ್ಷ ಯಾರಿಗೂ ಇದಾಗಿಲ್ಲ, ಕರೆಕ್ಟ್. ಬಾ ರೈತರಿಗೆ ಒಂದು ಒಳ್ಳೆಯ ಸ ಬೆಳೆಗಳು ಬಂದಿರುತ್ತೆ. ಶ್ರೀಗಳಿಗೆ ನಮನ. ಯೂಸುಫ್ ಖಾನ್ ಜಾಗೀರ್ ಜಾಗೀರ್ ಪುನರ್ ಇವರಿಗೂ ಶ್ರೀಗಳಿಂದ ಸನ್ಮಾನ. ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಿ. ಒಬ್ಬ ರೈತ ಈ ದೇಶದ ಬೆನ್ನೆಲುಬು. ನಿನ್ನೆ ನಿನ್ನೆ ದಿನ ರಾಷ್ಟ್ರೀಯ ರೈತ ದಿನ ಕಾರ್ಯಕ್ರಮ ನಡೆದಿತ್ತು. ಅದೇ ಅದರಂತೆ ಇವತ್ತು ರೈತರಿಗೆ ಒಂದು ಶ್ರೀಗಳಿಂದ ಒಂದು ಸನ್ಮಾನ ಕಾರ್ಯಕ್ರಮ. ರೆಡ್ಡಪ್ಪ ಗೌಡ ಗೋನ್ವಾರ್ ಇವರಿಗೂ ಶ್ರೀಗಳಿಂದ ಸನ್ಮಾನ. ಶ್ರೀಗಳಿಂದ ಸನ್ಮಾನ. ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ಉದ್ದೇಶಿಸಿ ಎಲ್ರಿಗೂ ಸನ್ಮಾನಿಸಿದವರಿಗೆ ಎಲ್ಲರಿಗೂ ಧನ್ಯವಾದ. ಈ ಕಾರ್ಯಕ್ರಮದ ಕೊನೆ ಘಟ್ಟ ಶ್ರೀಗಳು ಹಿತನುಡಿಗಳು ಬೀಜದ ಬಗ್ಗೆ ಆಗಲಿ, ರೈತರ ಬಗ್ಗೆ ಆಗಲಿ. ಒಂದು ಮಾಂತೇಶ್ ಗೌಡರು ಇವರು ಒಂದೆರಡು ಮಾತಾಡಬೇಕು. ಮಾಂತೇಶ್ ಮಾತಾಡಬೇಕು. ನಮ್ಮ ಮಾಲಿ ಪಾಟೀಲ್ ಇವರು ಎರಡು ಒಂದು ಮಾತುಗಳನ್ನು ಆಡಬೇಕು. ಸನ್ಮಾನ ಕಾರ್ಯಕ್ರಮ ಸರ್ ಶ್ರೀಗಳಿಂದ. ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಿ. ಇನ್ನು ಮಹಾಂತೇಶ್ ಗೌಡರು ತಮ್ಮ ಅನಿಸಿಕೆಗಳನ್ನು ರೈತರಿಗೆ ಹೇಳಬೇಕಾಗಿ ವಿನಂತಿ.